Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಎರಡು ಅರಸುಗಳು ಎರಡನೇ ಅಧ್ಯಾಯ ಒಂದನೇ ವಚನ. ಯೆಹೋವನು ಏಲಿಯನನ್ನು ಸುಳಿಗಾಳಿಯ ಮುಖಾಂತರವಾಗಿ ಪರಲೋಕಕ್ಕೆ ಸೇರಿಸುವ ಸಮಯ ಬಂದಾಗ ಏಲಿಯನು ಎಲಿಷನೊಡನೆ ಗಿಲ್ಗಾಲನ್ನು ಬಿಟ್ಟು ಹೊರಟನು. ನನ್ನ ಪ್ರೀತಿಯ ದೇವಜನರೇ, ಈ ವಾಕ್ಯದಲ್ಲಿ ಗಿಲ್ಗಾಲ್ ಎಂದರೆ ನಾವು ನಮ್ಮ ಆತ್ಮಿಕ ಜೀವಿತದಲ್ಲಿ ಹೊಂದಿಕೊಳ್ಳುವ ಹಲವು ಅನುಭವಗಳಿಗೆ ಹೋಲಿಕೆಯಾಗಿದೆ. ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕೆಂದರೆ ನಮ್ಮ ಜೀವಿತದಲ್ಲಿ ಗಿಲ್ಗಾಲಿನ ಅನುಭವಕ್ಕೆ ಬರಬೇಕು. ಈ ಅನುಭವಗಳನ್ನು ಹೊಂದಿಕೊಂಡು ನಮ್ಮ ಆತ್ಮಿಕ ಪ್ರಯಾಣದಲ್ಲಿ ಮುಂದುವರೆದರೆ ಒಂದು ದಿನ ನಾವು ಪರಲೋಕದಲ್ಲಿ ಕಾಣಲ್ಪಡುತ್ತೇವೆ. ಈ ಗಿಲ್ಗಾಲನ್ನು ಕುರಿತು ಅನೇಕ ವಿಶೇಷ ಅನುಭವಗಳನ್ನು ಸತ್ಯವೇದದಲ್ಲಿ ಓದಬಹುದಾಗಿದೆ. ಮೊದಲನೇದಾಗಿ ಯೆಹೋಶುವ ಐದನೇ ಅಧ್ಯಾಯ ಎರಡು ಮೂರು ಒಂಬತ್ತು ವಚನಗಳಲ್ಲಿ ಈ ಗಿಲ್ಗಾಲ್ ಗಿಲ್ಗಾಲ್ ಎಂದರೆ ನಮ್ಮ ನಿಂದೆಗಳು ನೀಗಿಸಲ್ಪಡುವ ಸ್ಥಳ ಗಿಲ್ಗಾಲ್. ನಮ್ಮ ನಿಂದೆಗಳು ನೀಗಿಸಲ್ಪಡುವ ಸ್ಥಳವೇ ಈ ಗಿಲ್ಗಾಲ್. ಇಸ್ರಾಯೇಲ್ಯರು ಯೋರ್ದಾನ್ ಹೊಳೆ ದಾಟಿ ಕಾನಾನ್ ದೇಶದಲ್ಲಿ ಸೇರಿ ಮೊಟ್ಟ ಮೊದಲನೆಯದಾಗಿ ಇಳುಕೊಂಡ ಸ್ಥಳವೇ ಈ ಗಿಲ್ಗಾಲ್. ಆ ಸ್ಥಳದಲ್ಲಿ ಕರ್ತನು ಯೆಹೋಶುವನಿಗೆ ಇಸ್ರಾಯೇಲರ ಎಲ್ಲ ಗಂಡಸರಿಗೆ ಸುನ್ನತಿ ಮಾಡಬೇಕೆಂಬ ಆಜ್ಞೆಯನ್ನು ಕೊಟ್ಟನು. ಸುನ್ನತಿ ಮಾಡಿದ ನಂತರ ನಾನು ಐಗುಪ್ತರ ನಿಂದೆಯನ್ನು ಈ ಹೊತ್ತು ನಿಮ್ಮಿಂದ ನಿವಾರಿಸಿಬಿಟ್ಟಿದ್ದೇನೆಂದು ಕರ್ತನು ಹೇಳಿದನು. ಯೆಹೋಶುವ ಐದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ. ನಮ್ಮ ಆತ್ಮಿಕ ಜೀವಿತದಲ್ಲಿ ಸುನ್ನತಿ ಎಂದರೆ ರಕ್ಷಣೆಯ ಅನುಭವವಾಗಿದೆ. ಐಗುಪ್ತವು ಪಾಪಕ್ಕೆ ನೆರಳಾಗಿದೆ. ನಾವು ನಮ್ಮ ಪಾಪಗಳ ನಿಮಿತ್ತ ಐಗುಪ್ತ ದೇಶದಲ್ಲಿ ಕಾಣಿಸಲ್ಪಟ್ಟಿದ್ದೆವು. ಆದರೆ ನಮ್ಮ ಪಾಪಗಳನ್ನು ಯೇಸುವಿನ ಬಳಿ ಬಂದು ಅರಿಕೆ ಮಾಡಿದಾಗ ಆತನ ರಕ್ತವು ನಮ್ಮ ಪಾಪಗಳನ್ನು ತೊಳೆದು ನಮ್ಮನ್ನು ರಕ್ಷಿಸಿ ನಮಗಿದ್ದ ನಿಂದೆಗಳನ್ನು ನಿವಾರಿಸಿಬಿಟ್ಟಿತು.